Hi friends, Shilpa's channel Hassanಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿಯಲ್ಲಿ ನಾಟಿ ಸ್ಟೈಲಲ್ಲಿ ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ನಾಟಿ ಸ್ಟೈಲಲ್ಲಿ ಅಂತೇಳಿ ತಿಳಿಸ್ಕೊಡ್ತೀನಿ. ಮಟನ್ ಸಾಂಬಾರನ್ನ ಮಾಡುವಾಗ ಮಟನ್ ನಾವು ಯಾವಾಗಲೂ ಚೆನ್ನಾಗಿರೋದು ಮಟನ್ನ ತೊಗೊಬೇಕು. ನೀವು ನೋಡ್ತಾ ಇದ್ದೀರಾ ಮಟನಲ್ಲಿ ಸ್ವಲ್ಪ ಚರ್ಬಿ ಅಂಟ್ಕೊಂಡಿದೆ. ಈ ರೀತಿ ಸ್ವಲ್ಪ ಚರ್ಬಿ ಅಂಟ್ಕೊಂಡಿರೋ ಅಂತಹ ಮಟನ್ನ ತೊಗೊಂಡು ನಾವು ಮಟನ್ ಸಾಂಬಾರು ಮಾಡಿದರೆ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಬಟ್ ಹಾಗಂತ ಇಲ್ಲಿ ಹೆವಿ ಚರ್ಬಿ ಇರೋ ಅಂಥ ಮಟನ್ನ ತೊಗೊಬಾರ್ದು, ಆರೋಗ್ಯದ ದೃಷ್ಟಿಯಿಂದ ಅಷ್ಟು ಒಳ್ಳೆಯದಲ್ಲ. ಇಷ್ಟು ಇದ್ದರೆ ಸಾಕು, ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಅರ್ಧ kg ಮಟನ್ಗೆ ನಾನು 2 ಮೀಡಿಯಮ್ ಸೈಜ್ಗಿಂತಲೂ ದೊಡ್ಡದಿರೋಂತಹ ಈರುಳ್ಳಿನ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೂ ಅದರಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಲಿಕ್ಕೂ 1 ಇಂಚಷ್ಟಕ್ಕೂ ಜಾಸ್ತಿ ಶುಂಠಿನ ತೊಗೊಂಡಿದ್ದೀನಿ. 3 ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಶುಂಠಿ ಸ್ವಲ್ಪ ಕಡಿಮೆನೇ ಇರಬೇಕು, ಬೆಳ್ಳುಳ್ಳಿ ಜಾಸ್ತಿ ಇರಬೇಕು ಮಟನ್ ಸಾಂಬಾರಿಗೆ. ಈ ಪ್ರಮಾಣದಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನೀರು ಹಾಕದೆ ರುಬ್ಕೊತಾ ಇದ್ದೀನಿ. ನೀವು ಹಾಕಲೇಬೇಕು, ರುಬ್ಲಿಕ್ಕಾಗಲ್ಲ ಅಂದರೆ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ, ಸಾಧ್ಯ ಆದಷ್ಟು ಕಡಿಮೆನೇ ಹಾಕ್ಕೊಂಡು ರುಬ್ಕೊಬೇಕು. ನಾನು ಚಿಕ್ಕ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ, ಯಾಕೆಂದರೆ ನೀರು ಹಾಕದೇ ಇರೋ ಕಾರಣ ಪ್ರಮಾಣನೂ ಕಡಿಮೆ ಇರೋದ್ರಿಂದ ಚಿಕ್ಕ ಜಾರಿಗೆ ಹಾಕ್ಕೊಂಡ್ರೆ ನಾವು ಈ ರೀತಿ ನಾವು ನೈಸಾಗಿ ನೀರು ಹಾಕದೆ ರುಬ್ಕೊಬೋದು. ನಂತರ ಮಸಾಲೆಗೆ ಇಲ್ಲಿ 1 ಸ್ಪೂನಷ್ಟು ಗಸಗಸೆನ ತೊಗೊಂಡಿದ್ದೀನಿ, 2 ಇಂಚಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಗಸಗಸೆನ ಸ್ವಲ್ಪ ಈ ರೀತಿ ಜಾಸ್ತಿನೇ ತೊಗೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ, ಕಡಿಮೆ ಆದಷ್ಟು ಟೇಸ್ಟ್ ಇರಲ್ಲ. ಇದನ್ನು ನಾನು ಕಾಯಿ ಹಾಕ್ತಾನೆ ರುಬ್ಬಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ 1 ಸ್ಪೂನಷ್ಟು ಮೆಣಸನ್ನು ಕೂಡ ತೊಗೊಂಡಿದ್ದೀನಿ, ಕಾಳು ಮೆಣಸನ್ನು. ಇದಕ್ಕೆ 1 ಸ್ಪೂನಷ್ಟು ಕಡಲೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ಪೌಡ್ರು ಮಾಡಿ ಎತ್ತಿಟ್ಕೊಂಡು ನಂತರ ಇದಕ್ಕೆ ತೆಂಗಿನಕಾಯಿನ ನಾನು ಹಾಕ್ಕೊತಾ ಇದ್ದೀನಿ. ಇಡೀ ತೆಂಗಿನಕಾಯಿಯಲ್ಲಿ ಅರ್ಧ ಹೋಳು, ನಾವು ಕೆಚ್ಚಿದ್ರೆ ಏನು ಅರ್ಧ ಹೋಳು ಬರುತ್ತಲ್ವ, ಆ ಅರ್ಧ ಹೋಳಲ್ಲಿ ಒಂದು ಹೋಳು ಅಥವಾ ಒಂದು ಹೋಳಲ್ಲಿ ಮತ್ತೆ ಅರ್ಧ ತೊಗೊಂಡಿದ್ದೀನಿ ನಾನು. ಅಂದರೆ ಒಂದು ತೆಂಗಿನಕಾಯಿಲಿ ಕಾಲು ಭಾಗ ತೊಗೊಂಡಿದ್ದೀನಿ ನಾನು ಅಷ್ಟೇ. ಇಷ್ಟು ಪ್ರಮಾಣಕ್ಕೆ ಸಾಕಾಗುತ್ತೆ. ನಂತರ ಒಗ್ಗರಣೆನ ಹಾಕ್ಕೊಂಡು ಈರುಳ್ಳಿ, ಟೊಮೊಟೊ, ಸಾಂಬಾರು ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಅದು ಸಾಫ್ಟ್ ಆದ ನಂತರ ನಾವು ಏನು ತೊಳೆದಿಟ್ಕೊಂಡಿದ್ವಿ ಅರ್ಧ kg mutton, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮಟನಲ್ಲಿ ನೀರಿನಂಶ ಇರೋದ್ರಿಂದ ಈ ರೀತಿ ನಾವು ಒಗ್ಗರಣೆಗೆ ಸೇರಿಸ್ಕೊಂಡ್ರೆ ಆ ನೀರಿನಂಶ ಎಲ್ಲ ಒಗ್ಗರಣೆಯಲ್ಲಿ ಸುಂಡೋಗುತ್ತೆ. ಮೊದಲೇ ನಾವು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟನ್ನು ಹಾಕ್ಕೊಬಾರ್ದು. ಈ ರೀತಿ ನಾವು ಒಗ್ಗರಣೆಗೆ ಹಾಕ್ಕೊಂಡು ಅದರ ನೀರಿನಂಶ ಎಲ್ಲ ಸುಂಡಿ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂತಹ ಏನು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಸೇರಿಸ್ಕೊಂಡ್ರೆ ಮಟನ್ನು ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕ್ರಮದಲ್ಲಿ ಒಂದು ಸಲ ಮಾಡಿ ನೋಡಿ.
ಈ ರೀತಿ ನಾವು ಇದು ಮಾಡಿಕೊಂಡು 2 ವಿಷಲ್ನ ಕೂಡ ತೊಗೊಬೋದು. ಬಟ್ ನಾನು ಕಡಿಮೆ ಪ್ರಮಾಣ ಇರೋದ್ರಿಂದ ಕಾಲು ಗಂಟೆ 20 ನಿಮಿಷ ಡೈರೆಕ್ಟಾಗಿ ಈ ರೀತಿ ಓಪನ್ ಆಗಿ ನಾನು ಬೇಯಿಸ್ಕೊತಾ ಇದ್ದೀನಿ. ಕಾಲು ಗಂಟೆ 20 ನಿಮಿಷ ಆದಮೇಲೆ ನಾವು ಅದಕ್ಕೆ ನೋಡಿ ಈ ರೀತಿ ಆಗಿರುತ್ತೆ. ನೋಡಿ ನೀರೆಲ್ಲ ಕಡಿಮೆ ಆಗಿದೆ. ಆ ಮಟನಿಗೆ ಎಲ್ಲವುದು ಕೂಡ ಮಸಾಲೆ ಸೇರಿಸ್ಕೊಂಡು ಅದು ಹೀರ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ಈ ಟೈಮ್ಗೆ ನಾವು 1 ಸ್ಪೂನು ಖಾರದ ಪುಡಿಗೆ 2 ಸ್ಪೂನ್ ಧನಿಯಾ ಪುಡಿನ ನಾನು ಸೇರಿಸ್ಕೊಂಡಿದ್ದೀನಿ. 1:2 ಪ್ರಮಾಣದಲ್ಲಿ ನಾವು ಸೇರಿಸ್ಕೊಬೇಕು. ನಿಮ್ಮ ಮನೆ ಖಾರ ಹೇಗಿದೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಸಾಕಾಗುತ್ತೆ ಖಾರದ ಪುಡಿ. ಅದಕ್ಕೆ 2 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಈ ರೀತಿ ತಿರ್ಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವು ಏನು ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲಾನ ನಾನು ಸೇರಿಸ್ಕೊತಾ ಇದ್ದೀನಿ. ಕಾಯಿ ಜೊತೆನೇ ರುಬ್ಕೊಬೋದಿತ್ತು, ಬಟ್ ನಾನು ಸಪ್ರೇಟ್ ರುಬ್ಬಿದ್ದೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಈ ರೀತಿ ನಾವು ಸೇರಿಸ್ಕೊಂಡು ಎಲ್ಲವುದನ್ನು ನಾವು ಇದು ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರ್ಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನಾವು ನೀರನ್ನು ಇವಾಗ ಆ್ಯಡ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡಬೇಕು. ನಾನು ಹೇಳೋದು ಮರ್ತಿದ್ದೆ, ನಾವು ಮಟನ್ ಏನು ಸ್ಟಾರ್ಟಿಂಗ್ ಒಗ್ಗರಣೆಗೆ ಹಾಕ್ತೀವಿ ಆವಾಗಲೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕಬೇಕು. ಆ ರೀತಿ ಹಾಕೋದ್ರಿಂದ ಮಟನ್ ಟೇಸ್ಟಿಯಾಗಿ ಬರುತ್ತೆ, ಸಾಂಬಾರು ಕೂಡ ಚೆನ್ನಾಗಾಗುತ್ತೆ. ನಂತರ ನಾನೇನು ರುಬ್ಬಿಟ್ಕೊಂಡಿದ್ದೆ ತೆಂಗಿನಕಾಯಿ ಇದನ್ನು ಹಾಕ್ತಾಯಿದ್ದೀನಿ. ನಾನು ಹೇಳಿರೋ ಪ್ರಮಾಣದಲ್ಲಿ ತೆಂಗಿನಕಾಯಿನ ಹಾಕ್ಕೊಂಡ್ರೆ ಸರಿಯಾಗಿ ಬರುತ್ತೆ. ಕೆಲವೊಂದು ಸಲ ನೀವು ಜಾಸ್ತಿ ರುಬ್ಕೊಂಡಿದ್ರೆ ತೆಂಗಿನಕಾಯಿನ ಏನು ಮಾಡ್ಬೋದು, ಸ್ವಲ್ಪ ಎತ್ತಿರ್ಬೋದು ನಿಮಗೆ ಜಾಸ್ತಿ ಅನಿಸಿದರೆ, ಮಿಸ್ಸಾಗಿ ರುಬ್ಬಿಟ್ಟಿರ್ತೀರ. ಹಾಗಾಗಿ ಏನು ಮಾಡಬೇಕು, ನಾವು ತೆಂಗಿನಕಾಯಿನೇ ಸಪ್ರೇಟ್ ರುಬ್ಕೊಬೇಕು, ಮಸಾಲೆನೇ ಸಪ್ರೇಟ್ ರುಬ್ಕೊಬೇಕು. ಹಿಂಗಿದ್ರೆ ಮಾತ್ರ ನಾವು ತೆಂಗಿನಕಾಯಿನ ಸ್ವಲ್ಪ ಉಳಿಸಿ ಎಷ್ಟು ಬೇಕೋ ಅಷ್ಟು ನಾವು ಈ ರೀತಿ ಸಾಂಬಾರ್ಗೆ ಹಾಕ್ಕೊಬೋದು. ಹಾಗಾಗಿ ನಾನು ಸಪ್ರೇಟ್ ರುಬ್ಬಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲ ನೀವು ಕರೆಕ್ಟಾಗಿ ರುಬ್ತೀರಾ ಅಂದರೆ ಎರಡೂ ಮಸಾಲೆ ಮತ್ತು ತೆಂಗಿನಕಾಯಿ ಒಟ್ಟಿಗೆ ಕೂಡ ರುಬ್ಕೊಬೋದು. ನಂತರ ಎಲ್ಲವುದನ್ನು ಹಾಕಿ ತಕ್ಕಷ್ಟು ನೀರನ್ನು ಹಾಕಿ ಫೈನಲಿ ನಾನು 1 ಸ್ಪೂನಷ್ಟು ಬೆಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಹಾಗಾಗಿ ನಾನು ಮೊದಲು ಆಯಿಲನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೆ. ಈ ರೀತಿ ಬೆಣ್ಣೆ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಹಾಕಲೇಬೇಕು ಅಂತ ಏನಿಲ್ಲ, ಮನೇಲಿ ಇದ್ದಿದ್ದರಿಂದ ನಾನು ಹಾಕಿದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡಾದಮೇಲೆ ಎಲ್ಲ ಸರಿ ಇದೆಯಾ ಖಾರ ಮತ್ತು ಉಪ್ಪು ನೋಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 6 ವಿಷಲ್ನ ತೊಗೊಂಡ್ರೆ ಆಯಿತು. ಮಟನ್ ಬಲ್ತಿದೆ ಅಂದರೆ 6ರಿಂದ 8 ವಿಷಲ್ವರೆಗೂ ಬೇಕಾಗುತ್ತೆ. ಇಲ್ಲ ಅಂದರೆ ಎಳೆ ಮಟನ್ ಆದರೆ ನಿಮಗೆ 3ರಿಂದ 4 ವಿಷಲ್ಗೆ ಬೆಂದೋಗಿರುತ್ತೆ. ನೋಡಿ ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ. ನಮ್ಮ ಹಾಸನ ಕಡೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಆದರೆ ಮುದ್ದೆ ಕಂಪಲ್ಸರಿ ಇರಲೇಬೇಕಾಗತ್ತೆ. ಬಿಸಿ ಬಿಸಿ ಮುದ್ದೆ ಅನ್ನ ಜೊತೆ ನಾವು ಈ ಸಾಂಬಾರನ್ನ ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಮ ಕಡೆ ಯಾವುದು ಮಟನ್ ಸಾಂಬಾರಿಗೆ ಏನನ್ನ ನೀವು ತುಂಬ ಫೇಮಸ್ಸಾಗಿ ನೀವು ಮಾಡ್ಕೊತೀರಾ ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ, ನಾನು ಹೆಚ್ಚು ಹೆಚ್ಚು ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you friends.